Hi friends, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಷ್ಮಿ ಹಾಗೆ ಶ್ರೀನಿವಾಸ ಅವರು ಮಾತಾಡ್ತಾರೆ. ಲಕ್ಷ್ಮಿ ಹತ್ಕೊಂಬಂದು ಅವ್ರ ಹತ್ರ ಹೇಳ್ತಾರೆ, ನೋಡಿ ಸಂತೋಷು ಈ ರೀತಿ ಎಲ್ಲ ಮಾಡಿದ್ದಾನೆ, ನಮ್ಮ ಅಣ್ಣನಿಗೆ ನೋಟಿಸ್ ಕಳಿಸಿದ್ದಾನೆ ಅಂತ ಹೇಳಿದಾಗ ಶ್ರೀನಿವಾಸ ಅವರು, ನೋಡು ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ, ನಡಿ ಮನೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಮನೆಗೆ ಬಂದಿರೋದು ನೋಡಿ ಸಂತೋಷ್, ಇದೇನಮ್ಮ ಅಲ್ಲಿಗೆ ಹೋಗ್ದಿರ ಇಲ್ಲಿಗೆ ಬಂದುಬಿಟ್ಟಿದ್ಯಾ ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೀನಿವಾಸ್ ಅವರು ಕೋಪದಿಂದ ಬಂದು ಅವ್ನ ಕೆನ್ನೆಗೆ ಬಾರಿಸ್ತಾರೆ. ಆಗ ಯಾಕಪ್ಪ ನೀನು ನನ್ನ ಕೆನ್ನೆಗೆ ಹೊಡೆದಿದ್ದು ಅಂತ ಹೇಳಿದಾಗ, ಏನೋ ನೀನು ಮಾಡಿರೋದು, ನೋಟಿಸ್ ಯಾಕೋ ಕಳಿಸಿದ್ಯಾ ಅಂತ ಹೇಳಿದಾಗ ಈ ಕಡೆ ಅವನ ಹೆಂಡ್ತಿಗೆ ಹಾಗೆ ಮಗನಿಗೆ ಹಾಗೆ ಎಲ್ಲರಿಗೂ ಶಾಕ್ ಆಗುತ್ತೆ. ಯಾಕೆ ಅಂದರೆ, ಏನಪ್ಪ ನೀನು ಹೇಳ್ತಾ ಇರೋದು, ಹಾಂ ನೀನೇನೋ ನೀನು ಮಾಡಿದ್ದು ಹೋಗಲಿ, ನಿನಗಾದರೂ ಸರಿ ಅಂತ ಹೇಳಿ ಅನಿಸ್ತಾ ಇದೆಯಾ? ನಾನೇನು ನಿನಗೇನು ಕಳಿಸಿಲ್ಲ ತಾನೇ, ನಮ್ಮಮ್ಮನ ತವ್ರ ಮನೆಯವ್ರಿಗೆ ತಾನೇ ಕಳಿಸಿದ್ದು. ನಮ್ಮಮ್ಮ ನೋಡಿದ್ರೆ ಹೋಗಿ ಹೋಗಿ ನಿನ್ನನ್ನು ಪ್ರೀತಿ ಮಾಡಿ ಇರೋ ಬರೋ ಆಸ್ತಿನೆಲ್ಲ ಬಿಟ್ಟು ಬಂದರು, ನಮ್ಮಮ್ಮನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಈಗ ನಾನು ಪಾಲು ಕೇಳ್ತಾ ಇದ್ದೀನಿ, ಅದರಲ್ಲೇನಿದೆ ತಪ್ಪು ಅಂತ ಹೇಳ್ತಾನೆ. ಈ ಕಡೆ ಲಕ್ಷ್ಮಿ ಅವರಿಗೆ ತುಂಬ ಕೋಪ ಬರುತ್ತೆ. ಏಯ್ ಏಯ್ ಏನೋ ಮಾತಾಡ್ತಾ ಇದೀಯ ನೀನು ಅಂತ ಹೇಳಿ ಶ್ರೀನಿವಾಸ ಅವ್ರ ಕೇಳಿ, ಹೌದಪ್ಪ ನಾನು ನಿಜನೇ ಹೇಳ್ತಾ ಇದ್ದೀನಿ, ನಿಮ್ಮಿಂದ ನಾವಂತೂ ಬಡತನ ಜೀವನ ಅನುಭವಿಸ್ಬಿಟ್ಟಿದ್ದೀವಿ, ಮುಂದೆನಾದರೂ ಸುಖವಾಗಿರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಅದರಲ್ಲೇನಿದೆ, ಹಾಂ ಅವೆಲ್ಲ ಏನಿಲ್ಲ, ನೀವು ಸುಮ್ಮನೆ ತೆಪ್ಪಗಿರ್ರಿ ಅಂತ ಹೇಳಿದ ತಕ್ಷಣ ಈ ಕಡೆ ಲಕ್ಷ್ಮಿ ಅವರಿಗೆ ತುಂಬ ಕೋಪ ಬರುತ್ತೆ. ಏನೋ ಏನು ಮಾತಾಡ್ತಾ ಇದೀಯ ನೀನು, ಹಾಂ ಅಂತ ಹೇಳಿ ಬಂದು ಅವರು ಚೆನ್ನಾಗಿ ಅವ್ನ ಕೆನ್ನೆಗೆ ಹೊಡಿತಾರೆ. ಈ ಕಡೆ ಎಲ್ಲರಿಗೂ ಶಾಕ್ ಆಗುತ್ತೆ. ಯಾಕೆಂದರೆ ಲಕ್ಷ್ಮಿಯವರು ಯಾವತ್ತೂ ಮಕ್ಕಳ ಮೇಲೆ ಕೈ ಮಾಡಲ್ಲ, ಹಾಗೆ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ತಾ ಇರ್ತಾರೆ. ಅವ್ರ ಕೋಪ ಯಾರೂ ನೋಡಿರಲ್ಲ. ಆದರೆ ಈ ಕಡೆ ತನ್ನ ತವ್ರ ಮನೆಗೆ ಈ ರೀತಿ ಮೋಸ ಮಾಡಿದ್ದಾನೆ ಅನ್ನೋ ಕೋಪ ಇರುತ್ತೆ. ಅಣ್ಣನ ಸಂಬಂಧ ಈಗಿನ್ನೂ ಚೆನ್ನಾಗಾಗ್ತಾಯಿತ್ತು, ಆದರೆ ಇವನು ಹಾಳು ಮಾಡಿದ್ದಾನೆ ಅನ್ನೋ ಕೋಪಕ್ಕೆ ಅವರು ಹೊಡಿತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಮತ್ತು ಅಣ್ಣ ತಂಗಿ ಒಂದಾಗ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.